ಯಜಮಾನ್ರೆ, ಯಜಮಾನ್ರೆ, ಈಗ ಒಸಿ ಬಾಯ ನೀವಾಗ ನೀವೇ ಸರಿ ಮಾಡ್ಕೊಳಂಗೆ ಮಾತಾಡ್ರಿ ಒಸಿ ನೋಡೋಣ.
ನಿಧಾನ ಕಣೋ ಈರಪ್ಪ, ನಾನು ಸರಿ ಮಾತಾಡ್ತಿದ್ದೀನೇನೋ?
<laughs> ಹಾಗೆ ಹೋಯ್ತಲ್ಲ ಯಜಮಾನ್ರೆ, ನೋಡಿದ್ರ ಈರಪ್ಪನ ಕೈ ಚಳ್ಕವ ನೋಡಿ ಹೆಂಗ್ ಸರಿ ಮಾಡ್ಬಿಟ್ಟೆ. ಇನ್ನೇನು ಸರಿಯಾಗೆ ಮಾತಾಡ್ತಿದ್ದೀರಿ. ಇನ್ನು ನೀವು ಮಾಮೂಲಿ ಹೆಂಗ್ ಬೈಯೋದೊಂದು ಬಾಕಿ ಅದೇ. ಯವ್ವ ನೋಡಿ ನಿಮ್ಮ ಅಣ್ಣನ ಸರಿ ಹೋಯ್ತು ಬಾಯಿ, ಹಿಂದ್ ಚಿಂತಿಲ್ಲ.
ಅಯ್ಯವ್ವ, ನನ್ಗೆ ಆಯ್ತಾರ ಸಂತೋಷ ಹೆಂಗೆ ಹೇಳ್ಬೇಕು ಗೊತ್ತಾಯ್ತಿಲ್ಲ ಕಣ್ಲ. ಯಪ್ಪ ಅದ್ಯಾವ್ರೇ ಹುಡುಗ, ನಿನ್ ಯಾವ್ರ 100 ವರ್ಷ ಚೆನ್ನಾಗಿಟ್ಟಿಲ್ಲ ಅಣ್ಣ, ಎಷ್ಟು ಚೆನ್ನಾಗಿ ಮಾತಾಡ್ತಿದ್ಯೋ. ನಿನ್ನ ಮಕ್ಕವ ಹಿಂಗೆ ನೋಡಿ ಎಷ್ಟು ದಿವಸ ಆಗೋಗಿತ್ತು ಅಣ್ಣ. ನಾನು ಸೀತಮ್ಮ, ಒಂದ್ಸರಿ ಸೀತೆ ಅನ್ನು, ನಿನ್ನ ಬಾಯಿ ತುಂಬ ಸೀತೆ ಅನ್ನು.
ಸೀತಮ್ಮ, ಸೀತೆ, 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 ನಿಮ್ಮಣ್ಣ ಸರಿ ಹೋಗ್ಬಿಟ್ನವ ಸೀತೆ?
ಹ್ಞೂ ಕಣಣ್ಣ, ಹ್ಞೂ ನೀನು ಸರಿ ಹೋಗ್ಬಿಟ್ಟೆ. ನಮ್ಮಣ್ಣ ನನಗೆ ತಿರ್ಗಾ ಸರಿ ಹೋಗಿ ಸಿಕ್ಬಿಟ್ಟ.
ಅವರೇ ಅದೇ ಕಳ್ತೀರಿ, ಅಣ್ಣಾರು ಇನ್ಮೇಲೆ ಸರಿ ಹೋಯ್ತಾನೆ ಇರ್ತಾರೆ. ನೀವು ನೋಡ್ರಿ, ಇನ್ನು ಅವರು ಮಾಮೂಲಿ ಹಂಗೆ ಆಗೋದೊಂದೇ ಬಾಕಿ. ನಾನು ಹೇಳಿರ್ಲಿಲ್ಲ ನಿಮಗೆ.
ಹ್ಞೂ ಕಣಪ್ಪ, ನಿನ್ನ ಹೆಂಡ್ರು ಮಕ್ಳು ಹೊಟ್ಟೆ ತಣ್ಣಗಿರ್ಲಿ, ಹೇಳ್ದಂಗೆ ಮಾಡ್ಕೊಟ್ಬಿಟ್ಟೆ. ಯಪ್ಪ ಅದು ಯಾರಿಗೋಗಿ ದೀಪ ಹಚ್ಬೇಕು. ನಮ್ಮ ಸತೀಶ ಬಂದ್ರೆ ಅದೆಷ್ಟು ಸಂತೋಷ ಪಡ್ತಾವನೋ ಇವ್ ಅವ್ರ ಮಾವು ನೋಡಿ. ಅಣ್ಣ, ನಿಂಗೆ ಯಾವ್ರ ಕೈ ಬಿಡಲಿಲ್ಲ ಕಣೋ. ನಾವು ನಿನ್ನನ್ನು ಎಷ್ಟು ಸರಿ ಮಾಡಬೇಕು ಅಂತ ಹೋರಾಡೋದು ಅಷ್ಟೇ ಬಿರ್ನೆ ನಿನ್ನನ್ನು ದೇವ್ರು ಸರಿ ಮಾಡ್ಬಿಟ್ಟ. ಅದಕ್ಕೆ ಹೇಳೋದು, ದೇವ್ರು ಯಾವತ್ತೂ ಒಳ್ಳೆಯವ್ರು ಕಷ್ಟ ಕೊಡ್ತಾನೆ, ಹಂಗಂತ ಕೈ ಬಿಟ್ಬಿಡೋಕ್ಕಿಲ್ಲ. ನಿನ್ನ ದೇವ್ರೇ ಕಾಪಾಡವನೆ. ನಮ್ಮ ಪ್ರಾರ್ಥನೆ ದೇವ್ರು ಮುಟ್ಟದೆ, ಇನ್ನು ನಮಗೆ ಚಿಂತಿಲ್ಲ ಕಣೋ ಅಣ್ಣ.
ಅವರೇ ಅಳ್ಬೇಡ್ರಿ, ಹೋಗಿ ದ್ಯಾವ್ರಿಗೆ ದೀಪ ಹಚ್ರಿ, ಹಂಗೆ ಸತೀಶ್ ಅಣ್ಣಂಗೂ ಹೇಳ್ಬಿಡ್ರಿ.
ಹ್ಞೂ ಕಣಪ್ಪ, ಹೋಗಿ ಫಸ್ಟು ದೇವ್ರಿಗೆ ದೀಪ ಹಚ್ತೀನಿ. ಸತೀಸಂಗೆ ಅವ್ನ ಮನೆಯಾಗಿಲ್ಲ, ಅವ್ನಿಗೆ ಫೋನ್ ಮಾಡಿ ಹೇಳ್ಬೇಕು. ನಿಮ್ಮ ಮಾವು ಸರ್ ಅದ ಕಣೋ ಅಂತ ಹೇಳಿದ್ರೆ ಅವ್ಳಿಗೆ ಎಲ್ಲಿದ್ರು ಓಡ್ ಬರ್ತಾನೆ. ಪಾಪ ಅಣ್ಣ, ನಿಂಗೋಸ್ಕರ ಅವನು ಪಡಬಾರ್ದೇ ಇರೋ ಪಾಠ ಪಟ್ಬಿಟ್ಟ.
ಅಳ್ಬೇಡ ಸೀತೆ, ಹೋಗು ಸತೀಸನ್ನ ಫೋನ್ ಮಾಡಿ ಬರಕ್ಕೆ ಕೇಳು. ಅವನ್ನ ನಾನು ಬಾಯಿ ತುಂಬ ಮಾತಾಡಿಸ್ಬೇಕು. ನನ್ನ ಹೊಟ್ಟೆಲಿ ಹುಟ್ಲಿಲ್ಲ, ಅದು ನನ್ನ ಮಗನೇಯ. ನಾನು ಸತ್ವಾಗ್ಲು ನೀವಿಬ್ರಿರ್ಲಿಲ್ಲ ಅಂದರೆ ಹುಷಾರಾಯ್ತೀನಿ ಅಂತ ಅನ್ಕಂಡೇ ಇರಲಿಲ್ಲ ಸೀತೆ. ಹೆಂಗೋ ನೀನು ಅವನಿಬ್ರು ದೇವ್ರು ಬಂದಂಗೆ ಬಂದು ನನ್ನನ್ನು ಉಳಿಸಿದ್ರಿ. ಇಲ್ಲ ಅಂದ್ರೆ ಇಷ್ಟೊತ್ತು ನಿಮ್ಮ ಅಣ್ಣ ಯಾವತ್ತು.
ಅಣ್ಣ ಬಿಡ್ತೂನು ಅಂತ ಮಾತನ್ಬೇಡ, ನಾವಿಲ್ವೇ? ನಿನ್ನನ್ನು ಯಾರು ಕೈ ಬಿಟ್ರುವೆ ಸತೀಸ ಕೈ ಬಿಡೋಕ್ಕಿಲ್ಲ. ನೀನು ಬೆಳೆಸಿರೋ ಕಂದ ಅದು, ಅದು ಯಾವತ್ತಿಗೂ ನಿನ್ನನ್ನು ಜೋಪಾನ ಮಾಡ್ತಲೇ ಇರ್ತದೆ. ನೀನು ಅವನಿರೋ ಗಂಟ ಏನು ಎದುರು ಬೇಡ ಕಣಣ್ಣ. ನಿನ್ನನ್ನು ಮಗ ಮಗ ನೋಡ್ಕೊಂಡಂಗೆ ಅವತ್ತಿಂದ ಇವತ್ತು ಗಂಟ ನೋಡ್ಕೊಬಿಟ್ಟ. ಪುಣ್ಯ ಮಾಡಿದ್ದೆ ಅಂತ ಹಳಿಯನ್ ಪಡಿಯಕ್ಕೆ ನೀನು ಹಳೆಯಲ್ಲ, ಅವನು ನಿನ್ನ ಮಗನೇ ಸೈ. ನಿನ್ನ ಹೆಂಡ್ರ ಮಕ್ಳಿಗಿಂತ ಅವನು 1000 ಪಾಲು ವಾಸಿ.
ತೆಗಿ ಸೀತೆ, ಯಾರ್ಗೆ ಯಾರನ್ನ ಹೋಲಿಸ್ತಿದ್ದಿ? ಇದು ಯಾವ್ರಿಗೂ ಯಾವ ದೇವ್ಗಳಿಗೂ ಒಂದೇ. ಅವು ನನ್ನನ್ನು ಇಷ್ಟೊತ್ತಿಗೆ ಈ ಭೂಮಿ ಬಿಟ್ಟು ಕಳಿಸ್ಬೇಕು ಅಂತ ತೀರ್ಮಾನ ಮಾಡ್ದವು. ಆದರೆ ದೇವರು ಇದು ಗಟ್ಟಿ ಜೀವ ಅಂಥೇಳಿ ಉಳಿಸ್ಬಿಟ್ಟ.
ನಾನು ಹೋಗಕ್ಕೂ ಇವನೆಲ್ ಬಿಟ್ಟನು, ಹಿಡ್ದೇ ಬಿಟ್ಟ. ಅಲ್ಲಿಂದ ಕರ್ಕೊಬಂದು ಇಲ್ಲಿ ನನ್ನ ಜೋಪಾನ ಮಾಡ್ದ. ಲೇ ಇರಪ್ಪ, ಜಾದುಗಾರ ಕಡ್ಲ ನೀನು. ಈ ನನ್ನ ಕೈಲಿ ನೀನು ಮಾತು ನಂಬ್ತಾ ಇರಲಿಲ್ಲ ನೀನು ಹೇಳೋದ್ ಕಂಡು. ಆದರೆ ಒಂದೇ ತಿಂಗಳಿಗೆ ನನ್ನ ಬಾಯಿ ಸರಿಯೋತದೆ ಅಂದರೆ ಸತ್ಯವಾಗ್ಲೂ ಜಾದೂಗಾರ ಕಣ್ಲ ನೀನು.
ಯಪಾರೆ, ಈಗ ಆಯ್ತಾರೋ ಖುಷಿಗೆ ನಾನಲ್ಲ, ನನ್ನ ನಿಮ್ಗಿಂತ ಖುಷಿ ನಾನು ಪಡ್ತೇವನಿ. ನನಗೆ ಮಾತೇ ಗೊತ್ತಿಲ್ಲ. ದ್ಯಾವ್ರು ದ್ಯಾವ್ರನ್ನ ಜೋಪಾನ ಮಾಡ್ಬಿಟ್ಟೆ ನಾನು ಅನ್ನಿಸ್ತಾ ನನಗೆ. ಸತ್ಯವಾಗ್ಲೂ ಯಜಮಾನ್ರೆ, ಸುಳ್ಳು ಹೇಳ್ತಿದ್ದೀನಿ ಅಂತಲ್ಲ, ನನ್ನ ಜೀವಮಾನದಾಗೆ ಹತ್ತತ್ರ ಒಂದು 100-200 ಜನಕ್ಕಿಂತ ಕಾಯಿಲೆ ವಾಸಿ ಮಾಡಿದವನು. ಆದರೆ ಇವತ್ತು ಪ್ರಮಾಣವಾಗ್ಲೂ ಹೇಳ್ತೀನಿ, ನಿಮ್ಗಾದಷ್ಟು ಬಿರ್ನ ವಾಸಿ ಇನ್ಯಾರಿಗೂ ಆಗಿಲ್ವೇನೋ ನನ್ನ ಕಣ್ಮಟ್ಟಿಗೆ. ಎಲ್ಲೂ ಕೇಳೂ ಇಲ್ಲ, ನೋಡೂ ಇಲ್ಲ, ಅಷ್ಟು ಬಿರ್ನೆ ನಿಮಗೆ ಔಷಧಿ ಮೈ ಹಿಡ್ದು ಆ ದ್ಯಾವ್ರೇ ನನ್ನ ಔಷಧಿಗಿಂತ ಹೆಚ್ಚಾಗಿ ದ್ಯಾವ್ರ ಆಶೀರ್ವಾದ ನಿಮ್ಮನ್ನು ಕಾಪಾಡ್ಬಿಟ್ಟದೆ ಸ್ವಾಮಿ. ಸತೀಸಣ್ಣ, ದ್ಯಾವ್ರು ದಿನ್ರು ಅಂದರೆ ನಂಬ್ತಿದ್ನೋ ಇಲ್ಲೋ ಗೊತ್ತಿಲ್ಲ, ಆದರೆ ಯಾವ ಹೆಂಗಸ್ರು ಮಾಡೋಕ್ಕಾಗಕ್ಕಿಲ್ಲ ಅಂತಂಥ ಪೂಜೆ ಪುನಸ್ಕಾರಗಳ ನಿಮ್ಮ ಹೆಸ್ರಾಗ ಮಾಡಿಸಿ ನಿಮ್ಮನ್ನು ಉಳಿಸ್ಬಿಟ್ಟ. ಅದ್ಯಾವರು ನಿಮ್ಮನ್ನು ಕೈ ಬಿಡಲಿಲ್ಲ ಸ್ವಾಮಿ. ನನಗೆ ನಂಬಕ್ಕಾಯ್ತಿಲ್ಲ, ನನ್ನ ಔಷಧಿ ಒಂದು ತಿಂಗಳೊಳಗೆ ನಿಮ್ಗೆ ಇಷ್ಟು ವಾಸಿ ಮಾಡ್ತಾ ಅಂತ. ಇದೆಲ್ಲ ಚಮತ್ಕಾರ ಸ್ವಾಮಿ.
ಇರಪ್ಪ ಇರಪ್ಪ, ಇದ್ಯಾಕ್ರವ ನೀವು ಕಣ್ಣೀರು ಹಾಕ್ತಿದ್ದೀರಿ? ಇರಪ್ಪ, ಏನಾಯ್ತು? ಏನಿಲ್ಲ ಕಣ್ಸಿದಪ್ಪ, ಸಂತೋಷಕ್ಕೆ ಕಣ್ಣೀರು ಹಾಕ್ತೇವ್ನಿ. ಅದು ನೋಡು, ನಮ್ಮ ಅಣ್ಣನ ಬಾಯಿ ಸರಿ ಹೋಗದೆ. ನಮ್ಮ ಅಣ್ಣ ಮುಂಚಿನ ಥರ ಸಂದಾಕ್ ಮಾತಾಡ್ತಾವನೆ. ಆ ಸಂತೋಷಕ್ಕೆ ಕಣ್ಣೀರು ಬರ್ತಾವೆ. ಈರಪ್ಪ ಬಂದೋನಿ, ಅದೇನೋ ಔಷಧಿ ತಿನ್ಸ್ಬಿಟ್ಟು ಉಸಿ ನೀವು ಬಿಟ್ಟು ಮಾತಾಡು ಅಂದ. ನಮ್ಮಣ್ಣ ಸಂದಾಕ್ ಮಾತಾಡ್ಬಿಟ್ಟ, ನನಗೆ ತಡಿಯೋಕ್ಕಾಯ್ತಿಲ್ಲ ಅನ್ನಂದ್ವಾ. ಎಲ್ಲ ಹೌದೇ ಯುವ, ಇದಂತ ಜಾದು ಸರಿಯೇ, ಜಾದುವೇ ಸರಿ. ದೊಡ್ಡ ಯಜಮಾನ್ರು ಸರಿ ಹೋಗ್ಬಿಟ್ರೆ ಇದಕ್ಕಿಂತ ಸಂತೋಷ ಸುದ್ದಿ ಇನ್ನೇನದೆ. ಸತೀಸಣ್ಣ ಇನ್ನೂ ಬಂದಿಲ್ವಲ್ಲ, ಸತೀಸಣ್ಣಗೆ ಹೇಳೋ ಸ್ಯಾನೆ ಖುಷಿ ಪಟ್ಬಿಡ್ತದೆ. ಯಜಮಾನ್ರೆ, ನೀವು ಸರಿ ಹೋಗ್ಬಿಟ್ರೆ, ನೀವು ಸರಿ ಹೋಗ್ಲಿ ಅಂತ ನಾವೆಲ್ಲರೂ ಕಾಯ್ತಿದ್ದೋ. ಹೆಂಗೋ ದೇವರು ಇಷ್ಟು ಬಿಂದು ಕಂಡ್ಬಿಟ್ಬಿಟ್ಟ. ಯಜಮಾನ್ರೆ, ನಾನು ಸಿದ್ದಪ್ಪ.
ಇದೇನು ಸಿದ್ದಪ್ಪ ಹಿಂಗಂತಿ? ನನಗೇನು ಜ್ಞಾನ ಇರ್ಲಿಲ್ವೇನಲ್ಲ, ಬಾಯಿ ಮಾತು ಸರಿ ಬರ್ತಿರ್ಲಿಲ್ಲ ಅಷ್ಟೇಯ. ನಾನು ಗೊತ್ತೇ ಕಂಡ್ಲ ನೀನು. ಸತೀಶ ಎತ್ತಾಗ ಹೋದ?
ಅಪರೇ, ಅಣ್ಣಾರು ಒತ್ತಾರನೇ ಎಲ್ಗೋ ಹೋಗೋರೆ, ಇನ್ನೂ ಬಂದಿಲ್ಲ. ಇನ್ನೇನು ಬರೋ ಟೈಮ್ ಆಯ್ತು, ಬರ್ತಾರೆ. ನೀವು ಹುಷಾರಾಗಿರೋದು ಗೊತ್ತಾರೆ, ಓಡೇ ಬರ್ತಾರೆ. ಈ ಎಲ್ಲೋ ಸ್ನೇಹಿತನ ಮನ್ಗೋಬೇಕು ಅಂತ ಹೋದ್ರು. ಅದೇನೋ ಪ್ಯಾಟ್ಗೆ ಹೋಗಿ ಕೃಷಿದು ಬುಕ್ ಅದೇ ತಗೋ ಬರ್ತೀನಿ, ಅವ್ನ ಕುಟೆ ಹೋಗ್ಬೇಕು ಅಂತೇಳಿ. ನಿಮ್ಗೆ ಹಿಂಗೆ ಹುಷಾರಾಯ್ತದೆ ಅಂತ ಗೊತ್ತಿಲ್ಲ, ಅವರೆಲ್ಲೂ ಹೋಯ್ತಿರ್ಲಿಲ್ವೇನೋ. ಒಳ್ಳೇದಾಯ್ತು, ದೇವ್ರ ಕಂಡ್ಬಿಟ್ಟ. ಯವ್ವ, ಮನೆಯಾಗ ಸಿಹಿ ಮಾಡ್ಬಿಡಿ, ಇಲ್ಲ ನಾನು ನೆಂಟ್ರು ಕಳಿಸ್ತೀನಿ, ಅವಳ ಕೈಲೇ ಮಾಡಿಸ್ರಿ. ಇವತ್ತು ಸ್ಯಾನೆ ಒಳ್ಳೇದಾಗದು ನಿಮ್ಮ ಮನೆಗೆಲ್ಲ. ಕಣ್ಣೀರು ಹಾಕ್ಬಿಡ್ರವ, ಒಳ್ಳೇದಾದ್ಮೇಲೆ ಯಾಕೆ ಅಳ್ತೀರಿ? ಇಲ್ಲ, ಅಳಕಿಲ್ಲ ಸಿದ್ದಪ್ಪ. ಅಂತುವೇ ನೀನು ಅವತ್ತು ಒಂದು ಗಳಿಗೆ ದ್ಯಾವ್ರಂಗೆ ಬಂದು ಈ ಈರಪ್ಪನ ಪರಿಚಯ ಮಾಡಿಸ್ದೆ. ಆ ಈರಪ್ಪನ ಕೈಗುಣು ದ್ಯಾವ್ರ ಆಶೀರ್ವಾದ ನಮ್ಮ ಅಣ್ಣ ಇಷ್ಟು ಬಿರ್ನ ಹುಷಾರಾದ. ಅಣ್ಣ ಹೇಳು, ನಿನ್ಗೇನು ಊಟ ಬೇಕು ಹೇಳು, ಅದನ್ನೇ ಮಾಡಾಕ್ತೀನಿ ಹೇಳು.
ಓ ಓ ಇವ ಅಂಥ ಕೆಲಸ ಎಲ್ಲಾರು ಮಾಡ್ಬಿಟ್ಟಿರಾ? ಇನ್ನ ದೊಡ್ಡ ಯಜಮಾನ್ರು ಹುಷಾರಾಗಕ್ಕೆ ಕೈ ಕಾಲು ಅವ್ರು ಸ್ವಾಧೀನವಾಗಿ ನಿಂತ್ಕೊಂಡು ನಡಿಬೇಕು, ಇವೆಲ್ಲ ಬೇಕಲ್ವೇ? ಇನ್ನೇ ಸಾನೆ ಕೆಲಸ ಅದೇ ಕಣ್ರವ. ನೀವು ಇವಾಗ ಅವ್ರಿಗೆ ಏನು ಊಟ ಪಥ್ಯದಲ್ಲಿ ಕೊಡ್ತಿದ್ರು ಅದೇ ಕೊಡ್ರಿ. ಊಟದ ವಿಷಯದಲ್ಲಿ ಯಾಮಾರಕ್ಕೆ ಹೋಗ್ಬೇಡ್ರಿ. ಔಷಧಿ ಯಾವಾಗಲೇ ಮೈಗಿಡಿಯೋದು. ನಾವು ಹೆಚ್ಚು ಕಡಿಮೆ ಮಾಡಿಬಿಟ್ಟು ಔಷಧಿನ ಬೈಯೋದ್ರಲ್ಲಿ ತಪ್ಪು.
ಈಗ ಹೆಂಗೆ ಕೊಡ್ತಿದ್ರು ಹಂಗೆ ಕುಡಿ. ನಾನು ಹೇಳೋ ಗಂಟ ಅವ್ರಿಗೆಲ್ಲ ಊಟ ಕೊಡ್ಬೇಡ್ರಿ ಕಣ್ರವ.
ಸರಿ ಆಯ್ತು ಇರಪ್ಪ, ನೀನು ಹೆಂಗೆ ಹೇಳ್ತಾ ಹಂಗೆ ಕೊಡ್ತೀನಿ. ನಾನಂತುವೆ ನಮ್ಮಣ್ಣ ಹುಷಾರಾಯ್ತಾನೆ ಅಂದರೆ ಅದೆಷ್ಟು ದಿವಸನೋ ನೀನು ಹೇಳ್ದಂಗೆ ಅವ್ನು ಊಟ ಕೊಟ್ಟೆ. ಒಟ್ನಲ್ಲಿ ನಾನು ಪೂರ್ತಿಯಾಗಿ ಹುಷಾರಾಗ್ಬಿಡ್ಬೇಕು ಅಷ್ಟೇ.
ಸರಿ ಹೋಗ್ರವ, ದ್ಯಾವ್ರ ದೀಪ ಅನ್ಸ್ಬಿಟ್ಟು ನೀವೆಲ್ಲ ಮಾಡ್ಕೊಂಡು ಸೀತೀನಿ ಹೋಗ್ರಿ. ಸಾಹೇಬ್ರಿಗೇನೆ ಅಡುಗೆ ಕೊಡ್ತೀರೋ ಅದೇ ಕೊಡ್ರಿ. ನಾನಿನ್ನು ಬರ್ಲೇನವ, ಇವತ್ತು ಔಷಧಿ ಹಚ್ಚಿದ್ದೀನಿ, ನಾಳೆಗೆ ನಾಡ್ದು ಬರ್ತೀನಿ. ಅಣ್ಣಾರು ಬಂದು ಹೇಳ್ಬಿಡಿ.
ಅಯ್ಯೋ ಇರಪ್ಪ, ಅಡುಗೆ ಮಾಡ್ತೀನಿ, ಊಟ ಮಾಡ್ಕೊಂಡು ಹೋಗು.
ಯವ್ವ, ಅಂಥ ಕೆಲಸ ಆಗಕ್ಕಿಲ್ಲ. ನಾನು ಇಲ್ಲಿಗೆ ಬರೋದು ಹೆಂಗೆ ಟೈಮಿಗೆ ಬರ್ತೀನೋ ಹಂಗೆ ಕೆಲಸ ತಕ್ಕೂ ಟೈಮ್ಗೂ ಜನ ನನಗೋಸ್ಕರ ಅವ್ರ ಕೆಲಸ ಕಾರ್ಯ ಬಿಟ್ಟು ಬಂದು ಕಾಯ್ತಾ ಇರ್ತಾರೆ. ಅವ್ರನ್ನ ಕಾಯ್ಸೋದು ಚಂದಾಕಿರಕ್ಕಿಲ್ಲ ಕಣ್ರವ.
ಸಿದ್ದಪ್ಪ, ನೀನೇನೋ ಬಂತಿದ್ದು?
ಯಜಮಾನ್ರೆ, ಅದು ಗಿಡಗಳ್ಗೆ ಹಾಕಕ್ಕೆ ಗೊಬ್ಬರವ ಅಪ್ಪರು ಮನೆಯಿಂದಲೇ ಕಟ್ಟಿಕ್ಕಿದ್ದೀನಿ ಮೂಟಲ್ಲಿ ಅಂದರು. ಅತ್ತಿಗೆ ತಗೊಂಡು ಹೋಗೋಣ ಅಂತ ಬಂದೆ, ಇಲ್ಲೇನೋ ಮಾತುಕತೆ ಆಯ್ತಲ್ಲ, ಈರಪ್ಪ ಅವನೇ ತಾಳು ಅಂತ ಬಂದೆ. ಇಷ್ಟು ಒಳ್ಳೆ ವಿಷಯ ಅಂತ ಗೊತ್ತಿರಲಿಲ್ಲ. ಸರಿ, ನಾನು ಗೊಬ್ಬರ ಹಾಕ್ಬಿಟ್ಟು ಬರ್ತೀನಿ. ಸಿದ್ದಪ್ಪ, ನೀನು ಎಂಡ್ರು ನಾಮೇಕಿಂದ ಕಳಿಸು, ಅವಳು ಸಿ ಚಂದಾಗಿ ಪಾಯಸ ಮಾಡ್ಕೊಟ್ಬಿಟ್ಟು ಹೋಗ್ಲಿ. ಹಂಗೆ ನಿಮ್ಮನೆಗೂ ತರಕ್ಕೆ ಅಡುಗೆನೂ ಇಲ್ಲೇ ಮಾಡ್ಕೊಳ್ಳಿ. ಅದೆಲ್ಲ ಯಾಕ್ರವಾ? ಏ ಸುಮ್ಕಿರಪ್ಪ, ಇವತ್ತು ಒಳ್ಳೆ ದಿವಸ, ಹಂಗೆಲ್ಲ ಮಾಡಬಾರ್ದು. ನೀನು ಕಳ್ಸೋಣ. ಆಯಿತು ಕಣ್ರವ. ಅಣ್ಣ, ನೀನು ಬಿರ್ನು ಹುಷಾರಾಗೋಯ್ತಿ ಕಣೋ. ನೀನು ಹುಷಾರಾಗ್ಲಿ ಅಂತಲೇ ನಾನು ಎಷ್ಟೇ ಕಷ್ಟ ಇದ್ರೂ ತಡ್ಕೊಂಡಿಲ್ಲಿವ್ನಿ. ಇಷ್ಟು ಮಾತ್ರ ಆಗಿದ್ದು ದೇವರೇ ಕಂಡ್ಬಿಟ್ಟ.
ಆಗ್ಬೇಕು ಸೀತೆ, ನಾನು ಹುಷಾರಾಗಬೇಕು. ಇಲ್ಲಾಂದ್ರೆ ಸತೀಶನ್ನ ಬೀದಿಲಿ ನಿಲ್ಲಿಸ್ಬಿಡ್ತಾರೆ. ನಾನಿದ್ದಂಗೆ ಅವನು ಎಷ್ಟ ಬಂಗತ್ತವನೆ ಅಂತ ಕಣ್ಮುಂದೆ ನೋಡಿವ್ನಿ. ಇನ್ನು ನಾನು ಇವನ್ನ ಕೆಳಗೆ ಬೀಳಕ್ ಬಿಡೋಕ್ಕಿಲ್ಲ ಸೀತೆ. ನನ್ನ ಜೀವ ಉಳಿಸ್ದವನ್ಗೆ ಅವನ ಜೀವನ ಪರ್ಯಂತ ನೆಮ್ಮದಿಯಾಗಿ ಬದುಕೋಂಗೆ ಮಾಡ್ಬಿಟ್ಟೆ ನಾನು ಕಣ್ಣು ಮುಚ್ಕೊಳ್ಳೋದು. ಅದ್ಕರ್ದ ಅದು ಯಾವ ನಾನು ನಿಲ್ಬಿಟ್ಟವನೇ ಅನ್ಸ್ತದೆ. ನನ್ನ ಹೆಂಡ್ರು ಮಕ್ಳಿಗೆ ಮಾಡೋ ಹಬ್ಬ ಅದೇ ಮಾಡ್ತೀನಿ.
ಅಣ್ಣ, ಈಗವೆಲ್ಲ ಯಾಕೋ? ಈಗ ನೀನು ಹುಷಾರಾಗೋದ್ರ ಕಡೆ ಗಮನ ಕೊಡು. ನೀನು ಹುಷಾರಾದ್ಮೇಲೆ ಮಿಕ್ಕಿದ ಮಾತು. ಈಗ ಆಗಿದ್ದಾಗೋಯ್ತು ಬಿಟ್ಟಾಕು, ನೀನು ನೆಮ್ಮದಿಯಾಗಿ ಹುಷಾರಾಗು.
ಇಲ್ಲ ಸೀತೆ, ನಾನು ಹುಷಾರಾಗ್ತೀನಿ, ಬಿರ್ನು ಹುಷಾರಾಗ್ತೀನಿ. ನನ್ನ ನೆಂಟ್ರ ಮಕ್ಳಿಗೆ ಬುದ್ಧಿ ಕಲಿಸ್ಬೇಕು, ಹುಷಾರಾಗ್ತೀನಿ. ಹಾಗೆ ಈ ಪಾಯಿಗೆ ನಾನೊಂದು ದಿಕ್ಕು ಮಾಡಿ ನಿಲ್ಲಿಸ್ಬೇಕು, ಆಯ್ತೀನಿ ಕಣವ.
ಲೇ ಪೂರ್ಣಿ, ಅಲ್ಲ ಕಣೆ, ಬೀಗರು ಹುಷಾರ್ ತಪ್ಪಿ ಎಷ್ಟು ದಿವಸ ಆಯ್ತು. ನಾಳಿಕೋ ನಾಡಿದ್ದು ಏನಾರು ಅಡುಗೆ ಮಾಡ್ಕೊ, ತಕೊಂಡೋಗಿ ಕೊಟ್ಬಿಟ್ಟು ಮಾತಾಡ್ಸ್ಕೊ ಬರೋಣ. ಏನಂತಾರೆ, ನಿಮ್ಮ ಮಾವ ಒಬ್ಬರೇ ಹೋಗಿದ್ದು, ನೀವು ಗಂಡ ಹೆಂಡ್ರಿ ಹೋಗ್ರಿ ಅಂದರೆ ನಿನ್ನ ಗಂಡಂಗೆ ಕೆಲ್ಸದ ಪುರ್ಸೊತ್ತೆ ಇಲ್ಲ ಅಂತಾನೆ. ಆಮೇಲೆ ನೋಡು, ಮಗಳನ್ನ ಕೊಟ್ಟು ಒಂದು ಮಾತು ಬಂದು ನೋಡಲಿಲ್ಲ ಅನ್ನಕಿಲ್ವೇ? ಅಯ್ಯೋ ಅತ್ತಮ್ಮ, ನೀವು ಬೇಕಾದ್ರೆ ಊಟ ಬನ್ನಿ, ಅಡುಗೆ ಬೇಕಾದ್ರೆ ಮಾಡ್ಕೊಟ್ಟೇನು. ನಾನು ಅಲ್ಲಿ ಬಂದು ಕುಂತ್ಕೊಂಡ್ರೆ ಪುಟ್ಟಿ ಸ್ಕೂಲು ರಜಾ ಆಯ್ತದೆ, ಮನೇಲಿ ಯಾರು ಮಾಡೋರು? ಅದು ಅಲ್ಲದೆ ಏನು ಸಸಿ ಅಲ್ಲಿ ಹೋಗೋಳ, ಇಲ್ಲಿ ಸಸಿ ನೋಡ್ಕೊಳ್ಳೋದು ಬೇಡವೇ? ನನ್ನ ಕೈಲಿ ಕೆಲಸ ಇಲ್ವಾ?
ಅಯ್ಯೇ, ಕೆಲಸ ಯಾರಿಗಿರಕ್ಕಿಲ್ವೇ? ಕೆಲಸ ಎಲ್ಲರಿಗೂ ಇರ್ತದೆ. ಮತ್ತೆ ನಮ್ಮವರು ತಮ್ಮರು ಅನ್ನೋದು ಬಿಟ್ಬಿಡಕ್ಕಾಗತ್ತೆ? ಬಾ, ಹೋಗಿ ನೋಡ್ಕೊ ಬರೋಣ. ನಿನ್ನ ಗಂಡ ಬರ್ದೇರೆ ನೀನಾರ ಬಂದೆ ಅನ್ನೋದೊಂದು ಇರ್ತದೆ. ಅಯ್ಯೋ ಅತ್ತಮ್ಮ, ನೀವೇನೊಳ್ಳೆ, ಇನ್ನೊಂದು ಕಿಟ ಯಾವಾಗಾರು ಹೋದ್ರಾಯ್ತು, ಎಲ್ಲ ಹೊಡೋಯ್ತದೆ ತಕೊಳ್ಳಿ. ಅಲ್ಲ ಕಣೆ, ನಾನೆಲ್ಲ ಕರ ಕರ್ರೆ ಹಿಂಗಾಡ್ತಿ. ಅದೇ ನಿಮ್ಮ ಅಪ್ಪನ ಮನೆ ಕಡೆಗೆ ಹೋಗು ಅಂದ್ರೆ ಹೊಂಟು ಬಿಡ್ತಿ. ಸಾಲದಕ್ಕೆ ಮೊನ್ನೆ ಅದ್ಯಾರೋ ಫ್ರೆಂಡು ಗುರುಪ್ರವೇಶ ಅಂತ ಇದರಿಂದ ಪೇಟೆ ಗಂಟ ಹೋದೆ. ಇದೊಳ್ಳೆ ಚೆನ್ನಾಯ್ತು. ಇನ್ನು ನಮ್ಮ ಅಪ್ಪನ ಮನೆ ಕಡೆಗೂ ನನ್ನ ಫ್ರೆಂಡ್ ಮನೆ ಗುರುಪ್ರವೇಶಕ್ಕೂ ನಿಮ್ಮನ್ನು ಕಳಿಸ್ಬಿಟ್ಟು ನನ್ನ ಮನೇಲೆ ಕದತ್ತೆ, ಅದಕ್ಕೆ ಹೋಗಿದ್ದೆ. ಈಗ ನಿಮ್ಮ ಮಗಳ ಮನೆ ತಾನೇ, ಹೋಗಿ ನೋಡ್ಕೊಬರೋಗ್ರಿ ನೀವೇಯಾ. ಬೇಕಿದ್ರೆ ನಿಮ್ಗೆ ಅಡುಗೆ ಏನು ಬೇಕೋ ಹೇಳ್ರಿ, ಮಾಡಿಕೊಟ್ಟೇನು. ತಕೊಂಡೋಗಿ ಕೊಟ್ಬಿಟ್ಟು ನೋಡ್ಕೊಬರ್ರಿ. ನೀವು ಒಳ್ಳೆ ಚೆನ್ನಾಗಿ ಹೇಳ್ತೀರ. ಎಲ್ಲ ಕಡೆಗೂ ಎಲ್ಲರೂ ಹೋಗೋಕ್ಕಾಗತ್ತೆ. ಯಾರ್ಯಾರು ಎಲ್ಲೆಲ್ಲಿ ಹೋಗ್ಬೇಕೋ ಅಲ್ಲಿಗೆ ಹೋಗ್ಬೇಕಪ್ಪ. ನನಗೆ ಕೆಲಸ ಇದೆ, ಬರ್ತೀನಿ. ಸರ್ ಸರ್ ಹೋಗ್ಲಿ, ಆ ಮಗ್ಗಿನ ಕಕ್ಕ ಬಟ್ಟೆಗಳು ವ್ಯವಸಿ ಒಂಚೂರು ಕಸ್ಕಾಯ್ಕ್ಬಿಡೆ. ನನಗೂ ವಾಗದು ವಾಗದು ಸಾಕಾಗೋದೆ. ಯಾಕೋ ಅದು ಸ್ಯಾನೆ ಕೈ ಬೇರೆ ನೋಯ್ತದೆ. ಏನು ನಾನು ಮಗಿನ ಬಟ್ಟೆಯ? ಅಯ್ಯೋ, ನನ್ನ ಕೈಲಾಗ ಕಣ ಹೇಳಿ. ನಾನು ಪುಟ್ಟಿ ಬಟ್ಟೆನೇ ಒಂದು ವರ್ಷದ ಗಂಟ ನಮ್ಮ ಅವ್ವನೇ ಒಗ್ದಿದ್ದು. ಇಲ್ಲಿ ಬಂದ್ಮೇಕೆ ಅವಳಿಗೆ ಡೈಪರ್ ಹಾಕ್ತಿದ್ದೆ. ಆ ಥರ ನಾನೆಲ್ಲಿ ಕಕ್ಕ ಬಟ್ಟೆ ಹಾಕೊಂಡು ಕುತ್ಕೊಳ್ಳೋಣ ಆಗಕ್ಕಿಲ್ಲ. ಅಯ್ಯೋ, ಆಳ ಬಸ್ತಿಯವಳು ಯಾವ ಸೀಮೆ ಹೆಂಗ್ ಬಿಸ್ಲ ಇವಳು? ಅಲ್ಲ, ಆ ಮಗಿನ ಬಟ್ಟೆ ಹೋಗಿದ್ರೆ ಆಗಕ್ಕೆ ಇಲ್ಲ ಅಂದ್ಬಿಟ್ಟು ಬಿಲ್ಕುಲ್ ಅಂತ ಹಂಗೋಯ್ತಾಳೆ. ಏನು ಹೇಳಿದ್ರು ಮಾಡೋಕ್ಕಿಲ್ಲ ಅಂತಾಳೆ. ಇತ್ತಿತ್ಲಾಗೆ ಸ್ಯಾನೆ ಜಾಸ್ತಿ ಆಗೋಗಿದೆ. ನನ್ನ ಕೈ ನೋವು ಅಂತ ಹೇಳಿದ್ರೆ ನನ್ನೇ ಹೋಗಿನ್ಬಿಟ್ಟೋಯ್ತಾಳೆ. ಈಗ ಅದೆಂಥದ್ದು ಟೇಪರು ಡೇಪರು ಅಂತ ಬಂದ್ಬಿಟ್ಟು ಇವಕ್ಕೆಲ್ಲ ಮೈ ಭಾರ ಆಗೋಗಿದೆ. ಮುಂಚಿನಂಗೆ ಮಕ್ಳಿಗೆ ದಿವಸ 20 ಜೊತೆ ಕಚ್ಚೆ ಬಟ್ಟೆ ಕಟ್ಬಿಟ್ಟು ತೆಗ್ದು ಒಗಿತಿದ್ವಲ್ಲ, ಹಂಗೆ ಮಾಡ್ಬೇಕಾಗಿತ್ತು ಇವಕ್ಕೆ. ಕಾಲು ಹಂಗೆ ತಕೋ. ಎಲ್ಲದಕ್ಕೂ ಮಿಷಿನ್ಗಳು, ಎಲ್ಲದಕ್ಕೂ ಇಂಥ ಅಡಾವುಡಿ ಕೆಲ್ಸಗಳು. ನಾವು ಅವಾಗೆಲ್ಲ ಮಾಡಲಿಲ್ಲ, ಇವ್ರು ಸೀಮ್ಗಿಲ್ ಮಾಡ್ತವೆ. ಆಗಕ್ಕೆ ಇಲ್ವಂತೆ. ಅಯ್ಯೋ ಕರ್ಮವೇ, ಇವಳ ಜೊತೆಗೆ ಆಡ್ಕೊಂಡವ್ರೆ ಅಲ್ಲಿ ಬಾಣ್ತಿಗೆ ಲೇಟ್ ಆಯ್ತದೆ. ಇನ್ನು ಈ ಮಾಡ ಬೇರೆ ಮುಗಿಸ್ಕೊಂಡಿದೆ. ಬೇರೆ ಬೇರೆ ನಾತಾಗೆ ಆ ಕಚ್ಚೆ ಬಟ್ಟೆ ಒಗ್ದಾಕ್ಬಿಟ್ಟು ಒಣಗಿಸ್ಬಿಟ್ಟು ಕೊಡಬೇಕು. ಇಲ್ಲಾಂದರೆ ನನ್ನ ಮಗಳು ಅವಳೇ ಕುತ್ಕೊಬಿಡ್ತಾಳೆ. ಅವ್ರ ಅದಕ್ಕೆ ಇಷ್ಟು ಚಂದ ಕೇಳ್ಬಿಟ್ಟು ಹೋದ್ಲು ಅಂತ ಗೊತ್ತಾದರೆ.